ಧಾರವಾಡದಲ್ಲಿ ದೀಪಾವಳಿ ಹಬ್ಬದ ಅಂಗವಾಗಿ ನಗರದ ವಾರ್ಡ್ ನಂಬರ್ ಎಂಟರಲ್ಲಿ ಉಚಿತ ಮಣ್ಣಿನ ಹಣತೆಗಳನ್ನು ವಿತರಿಸುವ ಕಾರ್ಯಕ್ರಮವು ಜರುಗಿತು. ಶಾಸಕ ವಿನಯ ಕುಲಕರ್ಣಿ ಅಭಿಮಾನಿಗಳ ಬಳಗ, ಹಿದಾಯತ್ ರಾಯಚೂರು ಗೆಳೆಯರ ಬಳಗ ಹಾಗೂ ಬಸವರಾಜ್ ಜಾಧವ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವು ಆಯೋಜಿಸಲಾಯಿತು.
ಮಾನ್ಯ ಶ್ರೀ ವಿನಯ ಕುಲಕರ್ಣಿ ಅಭಿಮಾನಿ ಬಳಗ ಹಾಗೂ ಶ್ರೀ ಹಿದಾಯತ್ ರಾಯಚೂರು ಗೆಳೆಯರ ಬಳಗದ ವತಿಯಿಂದ ಇವತ್ತಿನ ದಿನ ಬೆಳಕಿನ ಹಬ್ಬ, ಎಲ್ಲರ ಮನೆ ಮನೆಯಲ್ಲಿ ಬೆಳಕಾಗಲಿ ಅಂತ ಅನ್ನುವಂಥ ಒಂದು ಒಂದು ಉದ್ದೇಶ ಇಟ್ಟುಕೊಂಡು ಇವತ್ತು ನಾವು ಮನೆ ಮನೆಗೆ ದೀಪವನ್ನು, ಮಣ್ಣಿನ ಹಣತೆಯನ್ನು, ಯಾಕಂದ್ರೆ ಸ್ಪೆಷಲಿ ಮಣ್ಣಿನ ಹಣತೆಯನ್ನು ಯಾಕೆ ಕೊಡ್ಬೇಕಂದ್ರೆ ಕುಂಬಾರರ ಜೀವನ ಇವತ್ತು ಭಾಳ ಕಷ್ಟಕರವಾಗಿದೆ. ಆ ಕಷ್ಟಕರದ ಜೀವನದಲ್ಲಿ ಅವ್ರ ಕಡೆಯಿಂದ ನಾವು ಇವತ್ತು ಮಾನ್ಯ ಶ್ರೀ ವಿನಯ ಕುಲಕರ್ಣಿ ಅಭಿಮಾನಿ ಬಳಗ ಮತ್ತು ಹಿದಾಯತ್ ರಾಯಚೂರು ಅಭಿಮಾನಿ ಬಳಗ ಅವ್ರ ಕಡೆಯಿಂದ ಖರೀದಿ ಮಾಡಿ ಇವತ್ತು ನಮ್ಮ ಎಂಟನೇ ವಾರ್ಡಿನಲ್ಲಿ ಇವತ್ತು ನಾವು ನಮ್ಮ ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅಭ ಇದು ಪಿ ಅವರು, ಪ್ರಶಾಂತ್ ಕೇಕರೆ ಅವರು, ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ವಾರ್ಡ್ ಅಧ್ಯಕ್ಷರು ಕಾಶಿಮ್ ಅವರು, ಮಾನ್ಯ ಅವರು, ಆನಂದ್ ಸಿಂಗ್ನಾಥ್ ಅವರು ಎಲ್ಲರೂ ಕೂಡಿಸಿ ಇವತ್ತು ಎಲ್ಲರೂ ಮನೆಗೂ ಹಣತೆಗಳನ್ನು ಹಚ್ಚಬೇಕು. ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅವರು ಬರೋ ಮುಂದೆ ಬರುವಂಥ ದಿನಗಳಲ್ಲಿ ಅವರು ನಿರಪರಾಧಿ ಅಂತಾಗಿ ಆ, ಹೊರಗಡೆ ಬರ್ಬೇಕಂತ ಅನ್ನುವಂಥ ಒಂದು ಇಚ್ಛೆ ಇಟ್ಕೊಂಡು ಇವತ್ತು ನಾವು ಎಲ್ಲ ಮನೆ ಮನೆಗೆ ಬ- ದೀಪ ಬೆಳಗಲಿ ಅಂತ ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ನಾವು ಎಲ್ಲರಿಗೂ ಮಣ್ಣಿನ ಹಣತೆಗಳನ್ನು ಕೊಡುವಂಥ ಕಾರ್ಯಕ್ರಮ ಮಾಡಿದ್ವಿ. ಬಸವರಾಜ್ ಜಾಧವ್ ಅಂತ ಹೇಳಿ ವಿನಯ್ ಕುಲಕರ್ಣಿ ಅಭಿಮಾನಿ ಬಳಗದ ಅಧ್ಯಕ್ಷ.
ಈ ಕಾರ್ಯಕ್ರಮವು ಕಾಮನಕಟ್ಟಿ ಸರ್ಕಲ್ನಲ್ಲಿ ನಡೆಯಿತು. ದೀಪಾವಳಿಯ ಬೆಳಕಿನ ಹಬ್ಬದ ಸಂದರ್ಭದಲ್ಲಿ ಪರಂಪರೆಯ ಮಣ್ಣಿನ ಹಣತೆಗಳು ವಿತರಣೆ ಮಾಡಲಾಗಿದ್ದು, ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ಲಭಿಸಿತು.
ಎಲ್ಲರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿವಸ ಇಲ್ಲಿ ನಾವು ಸನ್ಮಾನ್ಯ ವಿನಯ್ ಅಣ್ಣ ಕುಲಕರ್ಣಿ ಅವರ ಅಭಿಮಾನಿ ಬಳಗದಿಂದ ಹಾಗೂ ಹಿದಾಯತ್ ರಾಯಚೂರು ಅಭಿಮಾನಿ ಬಳಗದಿಂದ ಇವತ್ತು ನಮ್ಮ ಧಾರವಾಡ ಎಪ್ಪತ್ತೊಂದು ಗ್ರಾಮೀಣ ಕ್ಷೇತ್ರ ಎಂಟನೇ ವಾರ್ಡ್ನಲ್ಲಿ ಆ, ಇಲ್ಲಿ ಹಣತೆಯನ್ನ ವಿ- ಆ, ವಿತರಿಸುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಆ, ಬ ಏನಂದ್ರೆ ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಶಾಂತ್ ಕೇಕರೆ ಅಣ್ಣನವರು ಹಾಗೆ ಬಸವರಾಜ್ ಜಾಧವ್ ಅಣ್ಣನವರ ನೇತೃತ್ವದಲ್ಲಿ ಇದು ಹಣತೆಯನ್ನ ವಿತರ ವಿತರಿಸುವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಹಣತೆಯನ್ನ ನಾವು ಪ್ರತಿ ವರ್ಷ ಬಸವರಾಜ್ ಜಾಧವ್ ಅಣ್ಣನವರು ಪ್ರತಿ ವರ್ಷನೂ ಎಂಟನೇ ವಾರ್ಡ್ನಲ್ಲಿ ಅವರು ಮನೆ ಮನೆಗೆ ಹಣತೆಯನ್ನ ವಿತರಿಸಿ ಈ ಕಾರ್ಯಕ್ರಮವನ್ನು ಆ, ವಿನೂತನವಾಗಿ ಆಚರಿಸುವ ಆಚರಿಸ್ತಾ ಬಂದಿದ್ದಾರೆ. ಈ ಬೆಳಕಿನ ಹಬ್ಬವು ನಾಡಿನ ಸಮಸ್ತ ಜನತೆಗೆ ಬೆಳಕನ್ನ ತರಲಿ, ಹಾಗೆಯೇ ಮ್, ಜಾಧವ್ ಅಣ್ಣನವರ ಸಮಾಜ ಸೇವೆಯು ಇನ್ನಷ್ಟು ಜನರಿಗೆ ಆ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಹಾರೈಸ್ತೇವೆ.
ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಮಹಿಳಾ ಘಟಕದ ಅಧ್ಯಕ್ಷರು ಹಾಗೂ ಹಲವಾರು ಕಾರ್ಯಕರ್ತರು ಭಾಗವಹಿಸಿದ್ದರು. ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನೆರವೇರಲು ಸ್ಥಳೀಯ ಗಣ್ಯರು ಸಹಕರಿಸಿದರು.
ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ಹೇಳುತ್ತಾ, ಇವತ್ತಿನ ದಿವಸ ಸನ್ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅವರ ಅಭಿಮಾನಿ ಬಳಗ ವತಿಯಿಂದ ದೀಪಾವಳಿ ಹಬ್ಬ ದೀಪಾವಳಿ ಹಬ್ಬದ ಅಂಗವಾಗಿ ಉಚಿತವಾಗಿ ಪಣತಿಗಳನ್ನು ನಮ್ಮ ವಾರ್ಡ್ ನಂಬರ್ ಎಂಟರಲ್ಲಿ ಹಾಗೂ ಧಾರವಾಡ ಗ್ರಾಮೀಣ ಎಪ್ಪತ್ತೊಂದು ಕ್ಷೇತ್ರದಲ್ಲಿ ಸುಮಾರು ಒಂದು ಐದು ಸಾವಿರ ಪಣತಿಗಳನ್ನು ಇವತ್ತಿನ ದಿವಸ ಪ್ರಶಾಂತ್ ಕೇಕ್ರೆ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಬಸವರಾಜ ಜಾಧವ್ ಅವರ ನೇತೃತ್ವದಲ್ಲಿ ಇವತ್ತೆಲ್ಲ ನಾಡಿನ ಜನತೆಗೆ ಇವತ್ತು ವಿಸ್ತರಿಸಲಾಯಿತು. ವಿಶೇಷ ಕಾರ್ಯಕ್ರಮ ಮತ್ತೆ ಈಗ ಇವತ್ತಿನ ಮೊದಲು ಫಸ್ಟ್ ಸ್ಟಾರ್ಟ್ ಐತಿ, ಮತ್ತೆ ಮುಂದೆ ನಾಳಿಂದ ಮತ್ತೆ ಬೇರೆ ಬೇರೆ ಕಾರ್ಯಕ್ರಮ ಹಾಕೊಂತೀವಿ. ದೀಪಾವಳಿ ಅಂಗವಾಗಿ ಎಲ್ಲರಿಗೂ ಒಂದು ಒಳ್ಳೇದಾಗ್ಲಿ ಅಂತೇಳಿ ಶುಭ ಇದು ಮಾಡ್ತೀವಿ.
Kranti Samachar, ಧಾರವಾಡ.